ಈ ವರ್ಷ ನೆಮ್ಮದಿಯಂತೆ ಬದುಕುವಂತಾಗಿದೆ ಈ ರೈತ.
ಸ್ವಾಮಿ, ಈ ವರ್ಷವಾದರೂ ನಮ್ಮ ಕೈಪಲ್ಯ ಫಸಲಿಗೆ ರೇಟು ಚೆನ್ನಾಗಿ ಬಂತು ತಾನೆ?
ಹಣ್ಣುವುದೇನಿದೆ ಮಂಗಳ, ಬದನೆ ಕೆಜಿಗೆ 80 ರೂಪಾಯಿ, ಚವಳೆ 100, ಟೊಮೊಟೊ 150, ಹಸಿಮೆಣಸಿಕಾಯಿ 120 ರೂಪಾಯಿ. ಹೀಗೆ ಇದರಂತೆ ಪ್ರತಿದಿನ 8,000 ರೂಪಾಯಿ ಗಳಿಕೆಯಂತೆ ಒಂದು ತಿಂಗಳಲ್ಲಿ ಸಾಹುಕಾರನಾಗಿ ಬಿಡುವೆ.
ಸ್ವಾಮಿ,
ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಸ್ವಾಮಿ, ಆದರೂ ನಿಮ್ಮ ಜೀವನ ಹಗಲು ರಾತ್ರಿ ಎನ್ನದೆ ಹೊಲದಲ್ಲಿ ಕೆಲಸ ಮಾಡಿ ಬೆವರು ಸುರಿಸಿ ದುಡಿತಿರುವುದನ್ನು ನೋಡ್ತಾ ಇದ್ರೆ ನನಗೆ ಕಣ್ಣೀರು ಬರ್ದೇ ಇರ್ತೇನೆ ಸ್ವಾಮಿ.
ಹುಚ್ಚಿ, ಈ ರೈತ ಹುಟ್ಟಿದೆ ಕಷ್ಟ ಎಂಬ ನೊಗಕ್ಕೆ ಹೆಗಲು ಕೊಟ್ಟು, ಸುಖ ಎಂಬ ಉಡಿ ಕಟ್ಟಿ, ಸಂತೋಷ ಎಂಬ ಉತ್ತಿ ಬಿತ್ತಿ ಬೆಳೆದಕ್ಕೆ. ಹಾ ಮಂಗಳ, ಸ್ವಲ್ಪ ನಗು. ನೀ ನಕ್ಕರೆ ನನಗೆ ಚಂದ, ನೀ ಹತ್ತರೆ ಅದಕ್ಕಿಂತ ಚಂದ. ಎಲ್ಲಿ
ಅಂದ್ರೆ
ಅಂದರೆ ಅಳುವಾಗ ಅರುಣೋದಯ ಹೂವಿನಂತೆ ತುಂಬಾ ಮುದ್ದಾಗಿ ಕಾಣಿಸ್ತೀಯಲ್ಲ, ಅದು ನನಗೆ ತುಂಬಾ ಇಷ್ಟ ಮಂಗಳ.
ಸ್ವಾಮಿ, ನಿಮ್ಮಂಥ ಮುಗ್ಧ ಮನಸ್ಸಿನ ವ್ಯಕ್ತಿಯನ್ನ ನನ್ನ ಬಾಳಿನ ಶಕ್ತಿಯನ್ನಾಗಿ ಪಡೆದ ನಾನೇ ಧನ್ಯಳು ಸ್ವಾಮಿ. ನಿಮ್ಮ ಒಂದೊಂದು ನುಡಿಗಳನ್ನ ಕೇಳ್ತಾ ಇದ್ರೆ ಸ್ವರ್ಗವೇ ಕಂಡಂತಾಗತ್ತೆ.
ನನಗೆ ನೀನು ಅಷ್ಟೇ ಮಂಗಳ, ನಿನ್ನ ಪ್ರತಿ ಮಾತು ಕಡಲ ಮುತ್ತಿನಂತೆ, ಶಿಲಾಬಾಲಿಕೆ ಕತ್ತಿನಂತೆ ತುಂಬಾ ಬೆಲೆ ಬಾಳುವಂತಾಗಿರ್ತವೆ. ನಿನ್ನಂಥವಳನ್ನು ಪಡೆದು ನಾನೇ ಧನ್ಯನಲ್ಲವೇ?
ಅದಕ್ಕೆ ಸ್ವಾಮಿ, ರೈತನೆಂಬ ಹೆಸರು ನಾಡಿನ ಉಸಿರಾಗಿದೆ. ರೈತನಾದ ನೀವು ನಕ್ರೆ ಜಗವೆಲ್ಲ ಸಕ್ಕರೆಯಾದಂತೆ.
ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸತ್ಯ ನ್ಯಾಯ ನೀತಿಗಳೇ ನನ್ನ ಉಸಿರು, ಪ್ರೀತಿ ವಿಶ್ವಾಸವೇ ಜೀವನದ ಹಸಿರು. ನಿತ್ಯ ಕಾಲಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೀ ತುತ್ತಿಗಾಗಿ ಬದುಕಬಾರದು. ಸದಾ ಹಣ್ಣು ಕೊಟ್ಟು ನೆರಳು ಕೊಡುವ ಹೆಮ್ಮರದಂತೆ ಬದುಕಬೇಕು, ಅದುವೇ ಜೀವನ.
ಹಾಗಾದ್ರೆ ಈ ನಿಮ್ಮ ಮಾತಿಗೆ ನನ್ನ ಮನಸ್ಸೋತು ಹೋದೆ. ಬನ್ನಿ ಹಾಗಾದ್ರೆ ಸ್ನಾನಕ್ಕೆ.
ನಿಲೇ ನನ್ನ ಚಿನ್ನ, ಈ ಸಂತ ಸಮಯದಲ್ಲಿ ಮಿಂಚುತ್ತಾ ಕುಣಿ ಕುಣಿದು ಹಾಡುವ ನನ್ನೊಂದಿಗೆ.
ಆಯ್ತು, ನಿಮ್ಮ ಮಾತನ್ನ ಮೀರುದುಂಟೆ, ನಿಮ್ಮ ಇಷ್ಟದಂತೆ ಆಗಲಿ.
ನನ್ನ ಪ್ರೀತಿ ದೇವಿ ಕ್ಷೀರಾಭಿಷೇಕ ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಶಿರ ನಿನಗೆ ಧೂಪ, ಇದು ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಅರ್ಚನೆಗೈವೆ ಕುಂಕುಮ, ನೀಡುತ್ತ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿನ, ನಿನ್ನೊಲುಮೆ ಪ್ರೇಮಗಾನ. ಗೆಳತಿ ಇದು ಮನಸ್ಸು ಮನಸ್ಸು ಬೆರೆತು ಮಿಡಿದ ರಾಗ ಮಾಲಿಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯ ರಾಜ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ಕಾಮನ ಬಿಲ್ಲ ಮುಡಿಸುವೆ ಅಂದದ ಭವ್ಯ ಶಿಲ್ಪಕ್ಕೆ, ಸಂಗಿನ ರಂಗಿನೋ ಕುಡಿ ನಾ ತರುವೆ ನಿನ್ನ ಪಾದಕ್ಕೆ.
ನನ್ನ ಹೃದಯ ರಾಜ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ಪ್ರೇಮಾಭಿಷೇಕ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಗೋಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಾ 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 ಲಾ.
ಅಣ್ಣ ಅಣ್ಣ,
ಯಾಕೋ ತಮ್ಮ ತಡವಾಗಿ ಬಂದೆಲ್ಲ?
ಕುರಿ ಮರಿ ಜೊತೆ ಗುದ್ದಾಡ್ತಾ ತಡವಾಯ್ತು ಬಿಡೋಣ.
ಅಣ್ಣ, ದಿನಾಲು ಇವನು ಹೇಳುವುದೆಲ್ಲ ಬರೀ ಸುಳ್ಳು. ಇವನ ಮಾತು ಕೇಳುತ್ತಾ ನೀನು ಕುಳಿತರೆ ಕೋರ್ಟು ಕಚೇರಿಗೆ ಹೋಗುವ ಸಮಯ ಇನ್ನು ಮುಂದೆ ಉಳಿಯುವುದಿಲ್ಲ ಅಣ್ಣ, ಉಳಿಯುವುದಿಲ್ಲ.
ಅಂದರೆ ಶಶಿಧರ, ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತ ಹತ್ತೋಳು ಜನ ಸುಮ್ಮನಿರುವಾಗ ಇವನೊಬ್ಬನೇ MLA ವೀರನಗೌಡರ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದಿಡಿ ಮಣ್ಣು ಕೂಡ ಕೊಡುವುದಿಲ್ಲ ಅಂತ ಹೇಳಿ ತಾಕತ್ತಿದ್ರೆ ಅದನ್ನ ಮುಟ್ಟಿ ನೋಡುವಂತ ಹೇಳಿ ಬೈದನಂತಣ್ಣ. ಇವನಿಗೆ ಏಕೆ ಬೇಕಣ್ಣ ಆ ರೈತರ ಚಳವಳಕ್ಕೆ ಹೋರಾಟ?
ಇದು ರೈತರ ಹೋರಾಟ ಚಳವಳಿಕೆ ಅಲ್ಲ ತಮ್ಮ, ನಮ್ಮಂತ ಕುರಿ ದನಗಳ ಮೇಯಿಸೋ ಜನರ ಹೋರಾಟ. ಆ ರೈತರ ಭೂಮಿ ಎತ್ತಿ ಒತ್ತಿ ತಮ್ಮ ತೊತ್ತಿನ ಚೀಲ ತುಂಬಿಕೊಳ್ಳುವಲ್ಲ, ತನ್ನ ಬಿಟ್ಟು ಬೇರೆ ಕಡೆ ಖರಾಬು ಭೂಮಿ ನೋಡಿಕೊಂಡು ತಪ್ಪೇನು ಶಶಿಧರ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪಿ. ವಿಮಾನ ನಿಲ್ದಾಣವಾದರೆ ನಮ್ಮ ಊರ ದೊಡ್ಡ ಸಿಟಿ ಆಗುತ್ತದೆ. ಈ ರೈತರ ಮನೆಯಲ್ಲಿ ಮತ್ತೊಬ್ಬ ನೌಕರಿಗಾರಾಗುತ್ತಾನೆ. ಅದರ ಚಿಂತೆ ಇವನಿಗೆ ಏಕೆ ಬೇಕನ? ಕುರಿ ಕಾಯ್ದಷ್ಟೇ ಇವನ ಕೆಲಸ.
ಇದೇ ಕುರಿ ಮೇಸ ಗೋಮಾಳ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಸಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರುತ್ತಿದೆ. ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳು, ಆ ಗೌಡರ ತಂಡಕ್ಕೆ ಹೋಗಬಾರದೆಂದು.
ಏನು ಮಾತನಾಡಲೇಬೇಕು ಬಾ. ನಿನ್ನ ಅವನ ಮಾತು ಕೇಳಿ ನಾನೇನು ಎದ್ದ ಕುರಿಯನ್ನು ಮಾರಬೇಕಾ? ನಾ ಹೇಡಿಯಾಗಿ ಆ ಗೌಡ ಕಾಲು ಕ್ಷಮೆ ಕೇಳಬೇಕಾ?
ಹೌದು, ಎರಡರಲ್ಲಿ ಒಂದು ಮಾಡಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ಸಾಧ್ಯವಿಲ್ಲ. MLA ಆದ್ರೇನು, ಮಂತ್ರಿ ಆದ್ರೇನು, ಆ ವಿಷಯದಲ್ಲಿ ನಾನು ಯಾರ ಮಾತು ಕೇಳುವುದಿಲ್ಲ. ನನ್ನ ತಮ್ಮ ಸಾಲಿಯ ಕಲಿತು ಸಾಹೇಬನಾಗಲೆಂದು ಸಾಲಿಯ ಕಲಿಸಿದರೆ ನನಗೆ ಬುದ್ಧಿ ಹೇಳು ಬಂದೇನು?
ನೀನಲ್ಲದೆ ಇದೇ ಮಾತನ್ನು ಬೇರೆ ಯಾರಾದರೂ ಆಡಿದರೆ ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಡರುಂಡ ತೆಗೆದು ಬಿಡುತ್ತಿದ್ದೆ.
ವೀರಣ್ಣ, ಧರ್ಮಣ್ಣನೆದುರಿಗೆ ಈ ನಿನ್ನ ಮಾತೆ?
ಬೀರ, ನೀನೀಗ ಒಳಗೆ ನಡೆ. ಆ ಮಂಗಳ, ಕರೆದುಕೊಂಡು ನಡೆಯು ನನ್ನ ಒಳಗೆ.
ಯಾಕನ ನೀನು ಕೂಡ ಇವನ ಮಾತು ಕೇಳಿ ಆ ಗೌಡನಿಗೆ ಹೆದರಿ ಹೇಡಿಯಾಗಿ ನಡೆಯಂತ್ಯಾ? ಇಲ್ಲ ಈ ಜಗದ ರೈತರಿಗೆ ತಲೆ ಬಾಗುವಂತೀಯ?
ಬೀರ, ಇದು ನನ್ನ ಆಜ್ಞೆ, ಒಳಗೆ ನಡೆಯಂದೆ ಅಷ್ಟೇ.
ಸರಿ, ಬಾತಿಗೆ ಹೋಗೋಣ.
ಅಣ್ಣ, ಇವನ್ಯಾರಣ್ಣ ನಮಗೆ ಬುದ್ಧಿ ಹೇಳಲಕ್ಕೆ? ಇವನೇನು ನಮ್ಮ ಒಡ ಹುಟ್ಟಿದವನೇ? ಇವನೊಬ್ಬ ಅನಾಥ.
ಶಶಿ, ಇನ್ನೊಮ್ಮೆ ಸಂಬೋಧಿಸಿ ಬರು ಈ ನಿನ್ನ ಅನಾಥ ಎಂಬ ಶಬ್ದನು. ನಿನಗೇನು ಗೊತ್ತಿದೆ ಅವನ ಚರಿತ್ರೆ? ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ಟರು? ಇದನ್ನೆಲ್ಲ ನಿನಗೆ ಎಮ್ಮೆಲ್ಲ ವೀರನಗೌಡ ಹೇಳಿರಬೇಕಲ್ಲವೇ?
ಹೌದು.
ಅವನೊಬ್ಬ ಮನೆ ಮುರುಕನ ಮಾತು ಕೇಳಿ ಈ ನಿನ್ನ ಮನೆ ಮುರಿದುಕೊಳ್ಳಲು ಬಯಸುತ್ತೀಯಾ? ಆ ಗೌಡ ಮಾಡುವ ಕೆಲಸ ಸರಿ ಹೇಳು ಶಶಿಧರ. ಧರ್ಮರಾಜನಾದ ಈ ನನ್ನ ಧರ್ಮದ ನುಡಿಯನ್ನು ನೀ ಕೇಳದೆ ಹೋದರೆ ಮುಂದೊಂದು ದಿನ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಈ ನಿನ್ನ ಬಾಳನ್ನೇ ಸುಟ್ಟು ಹಾಕುತ್ತದೆ, ನೆನಪಿರಲಿ.
ಅಣ್ಣ, ನೀನು ಕೂಡ ಬೀರಣ್ಣ ಮಾತನಾಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಿರುತ್ತೇನೆ. ಯಾಕಂದ್ರೆ ಆ ಗೌಡರ ಮಾತೆ ವೇದವಾಕ್ಯ. ಬರುತ್ತೇನೆ.
ಶಶಿಧರ, ಅಯ್ಯೋ ಶಿವ ಶಿವ, ಶಾಲೆ ಕಲಿತು ಸಾಹೇಬ್ನಾಗ್ತಾನಂತೆ ನಾನು ಬಯಸಿದರೆ ಆ ಗೌಡನ ಸೆಳೆತಕ್ಕೆ ಸಿಕ್ಕು ಏನೇನೋ ಮಾತನಾಡುತ್ತಾನಲ್ಲಪ್ಪ ನನ್ನ ತಮ್ಮ. ಇದೇ ಗಂಭೀರವಾಗಿ ಮುಂದುವರೆದರೆ ಮುಂದೊಂದು ದಿನ ಆ ಗೌಡ ತುಂಬಿದ ವಿಷದ ಬೀಜ ಮೊಳಕೆ ಒಡೆದು ಹೆಮ್ಮರವಾಗಿ ಬಿಡುತ್ತದೆ. ಹತ್ತ ಕೆರೆ ಇತ್ತ ಬಾವಿ, ನಡು ನೀರಿನಲ್ಲಿ ಸಿಕ್ಕು ಸಾಯುವಂತಾಗಿದೆ ಈ ನನ್ನ ಬಾಳು. ಏನು ಮಾಡಲಿ?
ಬಣ್ಣದ ಮಾತು.